ಇವರು 3000 ಜನಕ್ಕೆ ನೀವು ಓಟ್ ಹಾಕುವಂಥ ಅರ್ಹತೆ ಇಲ್ಲ, ಮತ ನೀವು ಚಲಾಯಿಸುವಂಥ ಅರ್ಹತೆ ಇಲ್ಲ ಅಂತ ನೋಟಿಸ್ಗಳು ಕೊಟ್ಟಿದ್ದಾರೆ. ಇವಾಗ 1/3 ಮೆಜಾರಿಟಿಯಲ್ಲಿ ಯಾವಾಗ ಸದಸ್ಯರನ್ನು ತೆಗೆದ್ರ ನೀವು ಬ್ಯಾಂಕ್ ನನಗೆ ಗೊತ್ತಿಲ್ಲ, 3000 ಜನ ತೆಗೆದಿದ್ದೀರಿ. ಈ 3000 ಜನರಲ್ಲಿ ನಿಮಗೆ ಓಟ್ ಇಲ್ಲ ಅಂತಂದಮೇಲೆ ನಮ್ಮನ್ನು ಮಹಾಸಭೆಗೆ ಯಾಕೆ ಕರೀಬೇಕಾಗಿತ್ತು? ನೀವು ಮಹಾಸಭೆ ಕರೆದಿದ್ದೀರಿ, ನಾವು ಬಂದಿದ್ದೀವಿ, ನಿಮ್ಗೆ ಓಟ್ ಹಾಕಿಲ್ಲ ಅಂತ ಹೇಳ್ತಾ ಇದ್ದೀರಿ. ಫಸ್ಟಲ್ಲೇ ನಾವು ಎಲ್ಲಾನು ಕೇಳಿದ್ದೀವಿ ನಿಮ್ಮನ್ನು. ಆದರೆ ನೀವು ಯಾವುದೇ ಸಭೆಯಲ್ಲಿ ವಾರ್ಷಿಕ ಬಜೆಟನ್ನು ಅಂಗೀಕಾರ ತಗೊಂಡಿಲ್ಲ, ನೀವು ಕೊಟ್ಟಿರ್ತಕ್ಕಂಥ ಸಾಲ ವಿತರಣೆಯಲ್ಲಿ ಎಷ್ಟು ಬಾಕಿ ಇದೆ ಅಂತ ಹೇಳಿಲ್ಲ, ಇವಾಗ ಬಂದಿರೋ ದುಡ್ಡು ಎಷ್ಟು ಜನಕ್ಕೆ ಕೊಡಬೇಕು ಅಂತ ಹೇಳಿಲ್ಲ. ನೀವು 4,800 ಚಿಲ್ಲರೆ ಸದಸ್ಯರಿಗೆ ವಹಿವಾಟಿಲ್ಲ, ಅದಕ್ಕೆ ನಾವು ಕೊಡ್ತಾ ಇಲ್ಲ ಅಂತ ಹೇಳ್ತೀರಿ. ವಹಿವಾಟಿಗೆ ಇವಾಗ 3 ಕೋಟಿ ಕೊಡಲಿಕ್ಕೆ ಎಲ್ಲ ಅಪ್ಲಿಕೇಶನ್ಸ್ ಕೊಟ್ಟಿದ್ರು ಕೂಡ ನಿಮ್ಮ ಹತ್ರ ಇರೋದು ಕೇವಲ 60 ಲಕ್ಷ ಮಾತ್ರನೇ. ಈ 60 ಲಕ್ಷದಲ್ಲಿ ಯಾರು ನಿಮ್ಮ ಸಂಘದಲ್ಲಿ ಸದಸ್ಯ ಹೊಂದಿರತಕ್ಕಂಥ ರೈತರನ್ನ, ಆ ರೈತರಿಗೆ ನೀವು ಕಿಡಿಗೇಡಿಗಳು ಅಂತ ಹೇಳಿದ ಮೇಲೆ ನೀವು ಇನ್ನೆಷ್ಟು ದೊಡ್ಡವರು ನಿಮಗೆ ಗೊತ್ತಾಗಬೇಕು. ನಿಮಗೆ ಅಲ್ಲಿ ಸ್ಥಾನದಲ್ಲಿ ಕೂತ್ಕೊಳ್ಳೋದ, ನಿರ್ದೇಶಕರಾಗಿ ಕೂತ್ಕೊಳ್ಕಂತ ಅರ್ಹತೆ ಇದೆಯೇ? ನೀವು ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾಗ್ತಕ್ಕಂಥ ಅಧ್ಯಕ್ಷರು, ನಿರ್ದೇಶಕರಾಗ್ತಕ್ಕಂಥ ಅರ್ಹತೆ ಇದೆಯೇ ನಿಮಗೆ? ನೀವು ರೈತರಿಗೆ ಅವಮಾನ ಮಾಡ್ತಾ ಇದ್ದೀರಿ. ಆದ್ದರಿಂದ ದಯವಿಟ್ಟು ಈ ತಕ್ಷಣ ನೈತಿಕ ಹೊಣೆಯನ್ನು ಹೊತ್ತು ನೀವು ರಾಜೀನಾಮೆ ಕೊಡಬೇಕು. ಕಾರ್ಯದರ್ಶಿಗಳು.
ಕೆಲಸ ಮಾಡ್ತಿದ್ದೀರಾ ಇಲ್ಲಿ. ಇನ್ನೊಂದು ಕಡೆ ಏನ್ ಮಾಡ್ತಿದ್ದೀರಿ? ನಿಮ್ಮ ಬ್ಯಾಂಕಿನ ವ್ಯವಹಾರ ಮಾಡದೇ ಇದ್ರೆ ನಾವು ಅನರ್ಹ ಮಾಡ್ತಿದ್ದೀವಿ ಅಂತ ಹೇಳಿ ಇನ್ನೊಂದು ಕಾನೂನು ತಗೊಂಬಂದಿಟ್ಟಿದ್ದೀರಿ. ಏನಿದೆ ನಿಮ್ಮ ಬ್ಯಾಂಕಲ್ಲಿ ವ್ಯವಹಾರ ಮಾಡ್ಲಿಕ್ಕೆ? ಬಲಾಢ್ಯರಿಗೆ, ಪ್ರಭಾವಿಗಳಿಗೆ 9 ಕೋಟಿನ ಕೊಟ್ಬಿಟ್ಟಿದ್ದೀರಿ. ನಾವು ಬಂದು ಏನ್ ಮಾಡೋದಿಲ್ಲಿ? ನೀವೇನಾದ್ರೂ ವ್ಯಾಪಾರ ಮಳಿಗೆ ಏನಾದ್ರು ಪ್ರಾರಂಭ ಮಾಡಿದ್ದೀರಾ ನಿಮ್ಮ ಬ್ಯಾಂಕಲ್ಲಿ? ಏನಾದರೂ ಮಾಲ್ ಪ್ರಾರಂಭ ಮಾಡಿದ್ದೀರಾ? ಇಲ್ಲ ದಿನ ವಹಿವಾಟು ಏನಾದರೂ ಬ್ಯಾಂಕ್ನಲ್ಲಿ ನಡೀತಾ ಇದೆಯಾ? SB ಖಾತೆಗಳೇನಾದರೂ ತೆಗೆದಿದ್ದೀರಾ? ಏನಂತ ನೀವು ಬ್ಯಾಂಕಲ್ಲಿ ವಹಿವಾಟು ಇದೆ ಅಂತ ಹೇಳ್ಬಿಟ್ಟು ನಾವು ರೈತರು ಬಂದು ನಿಮ್ಮ ಹತ್ರ ವ್ಯವಹಾರ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು? ನಾವು ಹಣ ಕಟ್ಟಿದ್ರೆ ನಿಮ್ಮ ಹತ್ರ SB ಅಕೌಂಟ್ಗಳು ತಾಕತ್ತಿದ್ರೆ ನೀವು ಮಾಡ್ರಿ, ನಾವು ನಾಳೆನ ಅಕೌಂಟ್ಗಳು ಮಾಡ್ತೀವಿ. ನಮ್ಗೆ ಬೇಕಾದಾಗ ಹಣ ಕೊಡ್ರಿ, ನಮ್ಮ ಹತ್ರ ಇದ್ರೆ ತಗೊಂಬಂದ ಹಣವನ್ನು ನಿಮ್ಮ ಬ್ಯಾಂಕಲ್ಲಿ ಇಡ್ತೀವಿ SB ಅಕೌಂಟ್ಗಳಲ್ಲಿ. ಆ ವಹಿವಾಟು ಪ್ರಾರಂಭ ಮಾಡ್ಲಿಕ್ಕೆ ನಿಮ್ಗೆ ತಾಕತ್ತಿದೆಯಾ? 62 ವರ್ಷಗಳಾಗಿರ್ತಕ್ಕಂಥದ್ದು. ಏನ್ ಅಪ್ಗ್ರೇಡ್ ಮಾಡಿದ್ದೀರಿ? ಏನ್ ಮಾಡಕ್ಕೆ, ಏನ್ ಉದ್ಧಾರ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು?
ಸಾಹೇಬ್ರ ಗಮನಕ್ಕೆ ತರ್ತೀನಿ ನಾನು. ತಂದು ಏನು ಕಾನೂನು ಪ್ರಕಾರ ಏನು ಯಾರನ್ನೇ ನಿಲ್ಸೋದು, ರೈತರನ್ನೆಲ್ಲ ಯಾರನ್ನೇ ನಿಲ್ಸೋದು ತಪ್ಪೆ. ಅದನ್ನು ನಾವು DR ಗಮನಕ್ಕೆ ತರ್ತೀನಿ. ಮತ್ತು ಏನೋ ಸಾಲ ವಿತರಣೆಯಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಅದನ್ನು ಸರಿ ಮಾಡೋದಕ್ಕೆ ಕ್ರಮ ತಗೊಳೋದಕ್ಕೆ ನಾನು ಶಿಫಾರಸನ್ನು ಮಾಡ್ತೀವಿ. ನಾವೆಲ್ಲ ಮಾಡಿಬಿಟ್ಟು ಬೇಕಾದ್ರೆ ನಮ್ಮ RC ಸಾಹೇಬ್ರಿಗೂ ಬರೆದು ಏನಾರ ಲೋಪದೋಷಗಳಿದ್ದರೆ ಸರಿ ಮಾಡೋದಕ್ಕೆ ನಾವು ಕ್ರಮ ತಗೊಳ್ತೀವಿ.
ಯಾವ ಟಿ ಹತ್ರ?
ಕೊಡೋರ್ಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಏನು ರೂಲ್ಸ್ ಇಲ್ಲ. ಆದ್ರೂ ಸಹ ಜೊತೆಗೆ 1890 ಜನದ ರೈತರನ್ನ ಅನರ್ಹ ಮಾಡಿದ ಉದ್ದೇಶ ಬೇರೆ ಇರ್ಬೋದು. ಬಟ್ ಆಕ್ಟ್ ಒಂದು ನಿಯಮಗಳನ್ನು ಸ್ವಲ್ಪ ಕಾನೂನು ತೊಡಕುಗಳನ್ನು ಸ್ವಲ್ಪ ಪರಿಶೀಲಿಸಿ ನಾವು ಸಹ ಮುಂದಕ್ಕೆ ಹೋಗ್ಬೇಕಾಗುತ್ತೆ. ಆ ಸಭೆಯಲ್ಲಿ ನಾವೆಲ್ಲ ಕೂತ್ಕೊಂಡು ನಿಮ್ಮ ಸಮ್ಮುಖದಲ್ಲೇ ನಾವು ಬಗೆಹರಿಸ್ಕೊಳ್ಳೋಣ ಸರ್. ಯಾಕಂದ್ರೆ ಇನ್ನೊಂದು ಸರಿ ಆಗೋದು ಬೇಡ. ಸಭೆ ಇರ್ತಕ್ಕಂತಹ ಎಲ್ಲನೂ ಏನೋ ರೈತರನ್ನ ಬೆಳಗ್ಗೆಯಿಂದ ಸಂಜೆ.
ರೈತರಿಗೆ ಮತದಾನದ ಹಕ್ಕು ನೀಡಲೇಬೇಕು. ಸಹಕಾರ ಕ್ಷೇತ್ರದಲ್ಲಿ ರೈತರಿಗೆ, ಎಲ್ಲ ಷೇರುದಾರರಿಗೆ ಮತದಾನದ ಹಕ್ಕು ನೀಡಲೇಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ.